ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Naveen C K M. Welcome back my YouTube channel. Last time ನೀವು ನೋಡಿದ್ರಿ, ಈ ಆಕ್ಷನ್ ಫೈವ್ ಪ್ರೋದು ಒಂದು ರಿವ್ಯೂ ವಿಡಿಯೋ ಮಾಡಿದ್ದೆ. ಆದರೆ ಇದು ವಿಡಿಯೋ ಕ್ಲಾರಿಟಿ ಹೆಂಗ್ ಬರುತ್ತೆ, ಇದಕ್ಕೆ ನಾನೊಂದು ಮೈಕ್ ತರಿಸಿದ್ದೆ. ಮೈಕ್ ಅಲ್ಲ, ಬಟ್ ಅದು ಇಯರ್ಫೋನು, ಈ ಸ್ಯಾಮ್ಸಂಗ್ ಅವ್ರದ್ದು ಎ ಕೆ ಜಿ ಅಂತ ಹೇಳ್ಬಿಟ್ಟು. ನಾನು ಈ ಎಲ್ಲ ಏನೇನು ಪ್ರಾಡಕ್ಟ್ ತರಿಸಿದೆ ಎಲ್ಲದನ್ನು ನಾನು ರಿವ್ಯೂ ವಿಡಿಯೋದಲ್ಲಿ ಹಾಕಿದ್ದೀನಿ. ಬೇಕಾದರೆ ನೀವು ಇನ್ನೊಂದ್ಸಲ ಚೆಕ್ಔಟ್ ಮಾಡಿ. ಆದರೆ ಇವಾಗ ಮಾಡ್ತಿರೋದು ಏನಕ್ಕೆ ಅಂತಂದರೆ, ಈ ಸ್ಯಾಮ್ಸಂಗ್ ಅವ್ರದ್ದು ಎ ಕೆ ಜಿ ಈ ಇಯರ್ಫೋನ್ ಹಾಕಿದ್ರೆ ಇದಕ್ಕೆ ಮೈಕು ಕ್ಲಾರಿಟಿ ಹೆಂಗಿದೆ, ನಮ್ಮದು ವಾಯ್ಸು ಕ್ಲಾರಿಟಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಇವಾಗ ಅದು ಒಂದು ನಿಮಗೆ ಕನ್ಫರ್ಮ್ ಮಾಡೋದಕ್ಕೆ ಒಂದು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟು ಬನ್ನಿ, ನೋಡ್ಬೋದು ನೀವಿಲ್ಲಿ ಇದೆ ಇಯರ್ಫೋನು. ಇದನ್ನ ಫಸ್ಟು ನಮ್ಮ ಹೆಲ್ಮೆಟಿಗೆ ಹಾಕೋಣ. ಫಸ್ಟ್ ಇಲ್ಲಿ ಒಳಗಡೆ ಹೆಲ್ಮೆಟ್ ಪ್ಯಾಡ್ ಎಲ್ಲ ರಿಮೂವ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ಬೋದು, ಈ ಈ ಪ್ಯಾಡ್ ಒಳಗಡೆ ಇದನ್ನ ಬಿಟ್ಬಿಡ್ಬೇಕು ಫಸ್ಟು. ಬಿಟ್ಬಿಟ್ಟು ಒಂದು ಕಡೆಯಿಂದ ಲಾಕ್ ಮಾಡೋಣ. ಒಂದಿಷ್ಟುದ್ದ ನೋಡ್ಬೋದು, ಒಂದಿಷ್ಟುದ್ದ ಬಿಟ್ಟರೆ ಸಾಕು. ಈ ಕಡೆ ನಾವು ಬೇಕಾದರೆ ಆಮೇಲೆ ಅಡ್ಜಸ್ಟ್ ಮಾಡ್ಕೊಳೋಣ. ನೋಡಿ, ಆ ಪ್ಯಾಡ್ ಒಳಗಿಂದ ಸೀದಾ ಈ ಎಕ್ಸ್ಟ್ರಾ ಏನಿದೆ ಈ ವೈರ್ಗಳು,
ಅದು ಸ್ವಲ್ಪ ಡಬ್ಬ ಕಾಣಿಸ್ತೈತೆ, ಪರವಾಗಿಲ್ವಾ?
ಪರವಾಗಿಲ್ಲ ಪರವಾಗಿಲ್ಲ.
ಹ್ಞೂ.
ಈ ಎಕ್ಸ್ಟ್ರಾ ವೈರ್ ಏನಿದೆ ಇದ್ರ ಒಳಗಡೆ ಹಾಕ್ಬಿಡೋಣ. ನಮಗೇನು ಈ ಮೈಕ್ದು ಏನು ಈ ಪೊಸಿಷನ್ ಏನಿದೆ, ಈ ಪೊಸಿಷನ್ ಈ ಕಡೆ ನಮ್ಮದು ಈ ಚಿನ್ಗಾಡ್ ಏನಿದೆ ಇಲ್ಲಿ ಬರಬೇಕು, ನಮ್ಮ ಬಾಯಿ ಹತ್ರ ಬರಬೇಕು ಈ ವಾಯ್ಸ್ನ ರೆಕಾರ್ಡ್ ಮಾಡೋದಕ್ಕೆ. ಅದನ್ನು ನಾವು ಈ ಕಡೆ ಬಿಟ್ಕೊಂಬಿಡೋಣ, ಫಸ್ಟ್ ಮುಂದೆ ಬಿಟ್ಕೊಂಬಿಡೋಣ. ಜಸ್ಟ್ ಇದೆಲ್ಲ ಸಿಂಪಲ್, ಇದು ಯಾರು ಬೇಕಾದರೂ ಈಸಿಯಾಗಿ ಮಾಡಿಬಿಡ್ಬೋದು. ನೋಡಿ, ಇದು ಈ ಕಡೆ ಇದೆ ಎಕ್ಸ್ಟ್ರಾ, ನೋಡ್ಬೋದು. ಈ ಮೈಕ್ ಬಂದ್ಬಿಟ್ಟು ಈ ಚಿನ್ಗಾಡ್ ಹತ್ರ ಕರೆಕ್ಟಾಗಿ ಬಂದಿದೆ. ಇದೇನು ಎಕ್ಸ್ಟ್ರಾ ಇದೆ ಇದನ್ನು ನಾವು ಹಿಂಗೆ ಬ್ಯಾಕಿಗೆ ಹಾಕ್ಬಿಡೋಣ. ಇಲ್ಲ ಅಂತಂದರೆ ಈ ಕಡೆ ಮೈಕ್ದು ಏನಿದೆ ಈ ಕಡೆ ಬಂದಿದೆ, ಸಾರಿ ಇಯರ್ಫೋನ್ದು ಏನು ಇಯರ್ಫೋನ್ದು ಏನಿದೆ ಸ್ಪೀಕರ್ ಈ ಕಡೆ ಇದೆ. ಹಾಗೆ ಈ ಕಡೆ ಒಂದು ಇಟ್ಟಿದ್ದೀನಿ ನೋಡ್ಬೋದು. ಇಲ್ಲಿ ಮೈಕು ಕರೆಕ್ಟಾಗಿ ಇಲ್ಲಿ ಈ ಚಿನ್ಗಾಡ್ ಹತ್ರನೇ ಬಂದಿದೆ. ಕರೆಕ್ಟಾಗಿ ನಮ್ಮ ಬಾಯಿ ಹತ್ರ ಇದ್ದರೆ ಕರೆಕ್ಟಾಗಿ ನಮ್ಮ ಬಾಯಿ ಹತ್ರ ಇದ್ದರೆ ನಾವು ಮಾತಾಡೋ ವಾಯ್ಸು ಕರೆಕ್ಟಾಗಿ ನೀಟಾಗಿ ಕರೆಕ್ಟಾಗಿ ಕ್ಲಾರಿಟಿ ಇರುತ್ತೆ. ಕ್ಯಾಮ್ರಾ ಹಾಕ್ತಾಯಿದ್ದೀನಿ. ಎಸ್, ಕ್ಯಾಮ್ರಾ ಹಾಕಿದ್ದೀನಿ. ಮೈಕ್ ನೋಡಿ ಇಷ್ಟೇ ಕರೆಕ್ಟಾಗಿದೆ. ತುಂಬ ಉದ್ದ ಇದ್ದರೆ ಗಾಳಿಗೆ ಗಾಳಿಗೆಲ್ಲ ಅಲ್ಲಾಡ್ತಾ ಇರುತ್ತೆ. ಇಷ್ಟು ನೀಟಾಗಿ ಎಷ್ಟು ಬೇಕು ಅಷ್ಟೇ ನೀಟಾಗಿದ್ದರೆ ಕರೆಕ್ಟಾಗಿರುತ್ತೆ. ಬನ್ನಿ ಇವಾಗ ಈ ಮೈಕ್ ಟೆಸ್ಟು ಹಾಗೆ ನಮ್ಮದು ವಾಯ್ಸ್ ಯಾವ ಥರ ಕ್ಲಾರಿಟಿ ಬರುತ್ತೆ ಬನ್ನಿ ಇವಾಗ ಮೋಟೋ ಲ್ಯಾಕ್ ಸೆಟ ಸೆಟಪ್ಪಲ್ಲಿ ಸಿಗೋಣ.
ಇವಾಗ ನನ್ನ ಡಿಯೋದಲ್ಲೇ ಬಂದಿದ್ದೀನಿ ನಾನು, ಯಾಕೆಂದರೆ ಬೈಕು ಒಳಗೆ ನಿಲ್ಲಿಸ್ಬಿಟ್ಟಿದ್ದೆ, ಇದು ಆಚೆ ಇತ್ತು, ಇದನ್ನೇ ಎತ್ಕೊಂಡು ಬಂದಿದ್ದೀನಿ. ನೋಡೋಣ ಯಾವ ಥರ ವಾಯ್ಸ್ ಕ್ಲಾರಿಟಿ ಯಾವ ಥರ ಬರ್ಬೋದು ಏನು ಅಂತ ನೋಡೋಣ ಬನ್ನಿ. ಇದಕ್ಕೆ ನಾನು ಸ್ಯಾಮ್ಸಂಗ್ ಅವ್ರದ್ದು ಎ ಕೆ ಜಿ ಮೈಕ್ ಹಾಕಿರೋದು. ಮೈಕಲ್ಲ ಆ್ಯಕ್ಚುಲಿ ಇದು ಒಂದು ಇಯರ್ಫೋನು, ಇಯರ್ಫೋನ್ನ ಇದಕ್ಕೆ ಕನೆಕ್ಟ್ ಮಾಡಿರೋದು. ಬಟ್ ಯಾವ ಥರ ಬರುತ್ತೆ ಅಂತ ಗೊತ್ತಿಲ್ಲ ನನಗೆ. ಅದಕ್ಕೋಸ್ಕರ ಈ ಮೈಕ್ ಟೆಸ್ಟಿಂಗ್, ವಾಯ್ಸ್ ಟೆಸ್ಟಿಗೋಸ್ಕರ ಈ ಇದು ರೈಡ್ ಬಂದಿದ್ದೀನಿ. ನೋಡೋಣ ಯಾವ ಥರ ಬರ್ಬೋದು, ನನಗೂ ಗೊತ್ತಿಲ್ಲ. ನಾನು ಇದೇ ಫಸ್ಟ್ ಟೈಮು ನನ್ನ ಹೊಸ ಕ್ಯಾಮ್ರಾದಲ್ಲಿ ಮೋಟೋವ್ಲಾಗ್ ಸೆಟಪ್ಪಲ್ಲಿ ಈ ರೈಡ್ ಮಾಡ್ತಾಯಿದ್ದೀನಿ. ನೋಡ್ಬೋದು ಇವಾಗ ಒಂದು ಏಯ್ಟಿ ಸ್ಪೀಡಲ್ಲಿ ಹೋಗ್ತಾಯಿದ್ದೀನಿ. ಆಚೆ ಎಲ್ಲ ತುಂಬ ಗಾಳಿ ಇದೆ, ಬಟ್ ಇದರಲ್ಲಿ ಯಾವ ಥರ ಬರ್ಬೋದು ಗೊತ್ತಿಲ್ಲ. ಅದಕ್ಕೋಸ್ಕರ ಚೆಕ್ ಮಾಡೋಕ್ಕೋಸ್ಕರ ಇದೊಂದು ರೈಡ್ ಬಂದೆ ಹಿಂಗೆ ಆಚೆ. ಸ್ವಲ್ಪ ಗಾಳಿ ಸೌಂಡೆಲ್ಲ ಈ ಥರ ಸ್ಪೀಡಾಗಿ ಓಡಿಸಿದ್ರೆ ಗೊತ್ತಾಗೋದು, ಸುಮ್ಮನೆ ನಿಧಾನಕ್ಕೆಲ್ಲ ಓಡಿಸಿದ್ರೆ ಗೊತ್ತಾಗಲ್ಲ. ನೋಡೋಣ ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು. ಹೋಗಯ್ಯ ಹೋಗು, ಲೆಫ್ಟಲ್ಲಿ ಹೋಗು, ಜಾಗಿಲ್ವಾ?
ನೋಡಿದ್ರಲ್ಲ, ಇವಾಗ ಆ ಮೈಕಲ್ಲಿ ಒಂದು ಸ್ವಲ್ಪ ಒಂದು ಏಯ್ಟಿ ಏಯ್ಟಿ ಅಲ್ಲ, ಒಂದು ಫಿಫ್ಟಿ ಮೇಲೆ ಏಯ್ಟಿ ಈ ರೇಂಜಿಗೆಲ್ಲ ಹೋದ್ರೆ ಒಂದು ಸ್ವಲ್ಪ ಗಾಳಿದು ಸೌಂಡ್ ಬರ್ತಾ ಇತ್ತು. ಅದಕ್ಕೊಂದು ಸೊಲ್ಯೂಷನ್ ಕಂಡುಹಿಡಿದಿದ್ದೀನಿ, ಬನ್ನಿ ತೋರಿಸ್ತೀನಿ. ಏನಂತಂದ್ರೆ ನೋಡಿ, ಇದು ಬಟ್ಟೆ. ಏನು ಯಾವ ಥರದ್ದು ಇದು ಬಟ್ಟೆ ಅಂತಂದ್ರೆ ಈ ಗ್ಲಾಸಲ್ಲೆಲ್ಲ ಬರುತ್ತೆ, ಈ ಸನ್ ಗ್ಲಾಸು ಇಲ್ಲ ಅಂತಂದ್ರೆ ಈ ಟೆಸ್ಟೆಡ್ ಗ್ಲಾಸಲ್ಲೆಲ್ಲ ಕೊಡ್ತಾರೆ ಇದು ಗ್ಲಾಸ್ ವಾಶ್ ಮಾಡೋದಕ್ಕೆ. ಈ ಬಟ್ಟೆನ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಈ ಮೈಕ್ ಏನಿದೆ ಇದು, ಇದಕ್ಕೆ ಈ ರೌಂಡ್ ಮಾಡ್ಬಿಟ್ಟು ನೀಟಾಗೆ ಇಲ್ಲಿ ಒಂದು ದಾರ ಇದೆ. ಈ ದಾರದಲ್ಲಿ ಇದನ್ನ ಎರಡು ಕಡೆಗೂ ಕಟ್ಬಿಡೋಣ. ತೋರಿಸ್ತೀನಿ ಹೆಂಗೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ನೀಟಾಗಿ ಅದ್ರ ಫುಲ್ಲು ರೌಂಡ್ ಆಗಬೇಕು, ಆ ಥರ ನೀಟಾಗಿ ಸುತ್ತಬಿಟ್ಟು ಕಟ್ಬಿಡೋಣ. ನೋಡ್ಬೋದು, ಇಲ್ಲಿ ನಾನು ಈ ಮೈಕ್ ಹತ್ರ ಕರೆಕ್ಟಾಗಿ ಈ ಬಟ್ಟೆನ ಕರೆಕ್ಟಾಗಿ ಅದಕ್ಕೆ ಸುತ್ತಬಿಟ್ಟು ಒಂದು ಚಿಕ್ಕ ದಾರದಲ್ಲಿ ಕಟ್ಟಿದ್ದೀನಿ ಅದನ್ನ. ಇವಾಗ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೀನಿ, ಗಾಳಿ ಸೌಂಡ್ ಏನಿದೆ ಆ ವಿಂಡ್ ನಾಯ್ಸು ಬರೋದಿಲ್ಲ.
ನೋಡಿ ಇವಾಗಲೂ ಅಷ್ಟೇ ಸೆವೆಂಟಿ ಏಯ್ಟಿ ರೀಚ್ ಆಗ್ತಾಯಿದೆ. ಗಾಳಿ ಸ್ವಲ್ಪ ಜಾಸ್ತಿನೇ ಇದೆ. ಯಾವ ಥರ ಕೇಳಿಸುತ್ತೆ ನೋಡೋಣ, ಚೆಕ್ ಮಾಡೋಣ ಇವಾಗ ಒಂದು ಸಲ. ನಮ್ಮ ಡಿಯೋದು ಟಾಪ್ ಸ್ಪೀಡ್ ನೋಡಿ ಹಂಡ್ರೆಡ್ ರೀಚ್ ಆಗ್ಬಿಡುತ್ತೆ ಗುರು. ನೋಡ್ಬೋದು ವಾಯ್ಸು ಇವಾಗ ನೋಡಿ ಕರೆಕ್ಟಾಗಿ ಒಳ್ಳೆ ಒಂದು ರೋಡ್ ಸಿಕ್ತು ಮಾತ್ರ. ಏಲ್ ಗುರು ಹಂಡ್ರೆಡ್ ಮೇಲೆ ಹೋಗ್ಬಿಡ್ತು. ಓಹೋ ಸೂಪರ್ ಗುರು ಮಾತ್ರ. ನನಗೆ ನನ್ನ ಕೆ ಟಿ ಎಮ್ಮು ಇಷ್ಟ, ಬಟ್ ಆದರೆ ನನಗೆ ಈ ಬೆಂಗಳೂರು ಸಿಟಿ ಒಳಗಡೆ ಓಡಿಸೋದಕ್ಕೆಲ್ಲ ನನಗೆ ಈ ಸ್ಕೂಟಿನೇ ಭಾಳ ಇಷ್ಟ ಆಗೋದು ನನಗೆ. I love scooty.
ಇವಾಗ ನೋಡಿದ್ರಲ್ಲ, ಆ ವಿಡಿಯೋ ಬಂದ್ಬಿಟ್ಟು ನಾನು ಮೈಕ್ ಆಲ್ಟ್ರೇಷನ್ ಮಾಡಿರೋದು. ಇವಾಗ ಹೆಂಗೆ ಅನಿಸುತ್ತೆ ಏನೋ ಒಂದು ಕಮೆಂಟ್ ಹಾಕಿ ನಿಮಗೆ. ನನಗಂತೂ ಒಂದು ನೈಂಟಿ ಫೈವ್ ಪರ್ಸೆಂಟ್ ಕ್ಲಿಯರ್ ಆಗಿದೆ ಅಂತ ಅನಿಸ್ತಾ ಇದೆ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.